gangavati ಯಲ್ಲೇ ನಿಂತು ಜನಾರ್ದನ ರೆಡ್ಡಿ ವಿರುದ್ಧ CM Siddaramaiah ವಾಗ್ಬಾಣ ಪ್ರಯೋಗಿಸಿದ್ದಾರೆ. ballari ಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದ್ದ ಜನಾರ್ದನ ರೆಡ್ಡಿ ಪಾಪದ ಕೆಲಸಗಳಿಗೆ ಪಾದಯಾತ್ರೆ ಮಾಡಿ ಜೈಲಿಗೆ ಕಳಿಸಿದ್ದೆ ಅಂತ ಜನಾರ್ದನ ರೆಡ್ಡಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ CM Siddaramaiah. ಜನಾರ್ದನ ರೆಡ್ಡಿ ಮಾತನ್ನ ಕೇಳಿಕೊಂಡು ಅನ್ಸಾರಿ ಸೋಲಿಸಿರೋ ನೀವು ನತದೃಷ್ಟರು. ರಾಜ್ಯಸಭೆಯಲ್ಲಿ congress ಗೆ ಮತ ಕೊಟ್ಟು ರೆಡ್ಡಿ ಮತ್ತೆ ಬಿಜೆಪಿಗೆ ಹಾರಿದ್ದಾರೆ. ಇಂಥವರನ್ನ ರಾಜಕಾರಣದಲ್ಲಿ ಬೆಳೆಸಬಾರದು ಅಂತ CM Siddaramaiah gangavati ಕ್ಷೇತ್ರದಲ್ಲೇ ನಿಂತ್ಕೊಂಡು ಜನಾರ್ದನ ರೆಡ್ಡಿ ವಿರುದ್ಧ ಮಾತನಾಡಿದ್ದಾರೆ. ನಮ್ಮ congress ಅನ್ನ ಗೆಲ್ಲಿಸ್ಕೊಡಿ ಅಂತ ಕರೆ ಕೊಟ್ಟಿದ್ದಾರೆ.
ಯಾರು?
ಜನಾರ್ದನ್ ರೆಡ್ಡಿ ಅವರು
ಹಾಂ,
ballari ಯಿಂದ ಬಂದು ಇಲ್ಲಿ MLA ಆಗಿದ್ದಾರೆ.
ಹಲೋ, ಹಾಂ, ಯಾರು?
ಇವತ್ತು ballari ಯನ್ನ
ಏನಾ?
ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದ ಅಪಕೀರ್ತಿಗೆ ಯಾರಾದರೂ ಇದ್ರೆ ಅದು ಶ್ರೀಮಾನ್ ಜನಾರ್ದನ್ ರೆಡ್ಡಿ.
ಯಾರು
ಶ್ರೀಮಾನ್ ಜನಾರ್ದನ್ ರೆಡ್ಡಿ. ಆ ಜನಾರ್ದನ್ ರೆಡ್ಡಿಯೇ ಅವ್ರು ಮಾಡಿದಂತ ಪಾಪದ ಕೆಲಸಗಳಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಬೆಂಗಳೂರಿನಿಂದ ballari ಗೆ ಪಾದಯಾತ್ರೆಯನ್ನ ನನ್ನ ನೇತೃತ್ವದಲ್ಲಿ ಇವತ್ತು ನಡೆಸಿ
ಅಂತ ಹೇಳಿ.
ಜನಾರ್ದನ್ ರೆಡ್ಡಿ ಅವರನ್ನ ಜೈಲ್ಗೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋಗಿದ್ರು.
ನಾನೇ ಫೋನು.
ನನಗೆ ಗೊತ್ತಿಲ್ಲ, ಅನ್ಸಾರಿ ಅವರನ್ನ ಸೋಲಿಸಿ ಜನಾರ್ದನ ರೆಡ್ಡಿಯನ್ನ ಗೆಲ್ಲಿಸಿ ಅವ್ರ ಮಾತುಗಳನ್ನ ನಂಬ್ಕೊಂಡಿದ್ದೀರಲ್ಲ ನೀವು ಅಂತೇಳಿ ನೀವು ನತದೃಷ್ಟರು ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ.
ಹಾಂ,
ಅನ್ಸಾರಿ ಅವ್ರು ಗೆದ್ದಿದ್ರೆ ಮಂತ್ರಿ ಆಗ್ತಿದ್ರು. ಅವರನ್ನ ಸೋಲ್ಸಿದ್ರಲ್ಲ ನೀವು, ತಪ್ಪು ಮಾಡಿದ್ರಿ ಅಲ್ವಾ? ಆ ತಪ್ಪು ಮತ್ತೆ ಈ ಲೋಕಸಭಾ ಚುನಾವಣೆಯಲ್ಲಿ ಆಗಬಾರದು. ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಕೂಡ ಕೊಟ್ಟರು. ಈಗ ಮತ್ತೆ ಬಿಜೆಪಿ ಕಡೆ ಹೋಗಿದ್ದಾರೆ. ಈ ರೀತಿಯಾಗಿ ಒಂದ್ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನೆಗೆಯೋದು, ಒಂದ್ ಪಕ್ಷಕ್ಕೆ ಬೆಂಬಲ ಕೊಡೋದು, ಇನ್ನೊಂದು ಪಕ್ಷಕ್ಕೆ ಹೋಗಿ ಸಪೋರ್ಟ್ ಮಾಡೋದು, ಇಂಥವ್ರನ್ನ ಯಾವ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು.
ಯಾರು?
ಜನಾರ್ದನ್ ರೆಡ್ಡಿಯವರು.